ಪತ್ರಿವಣ ಮಠದ ಗುರು ಪರಂಪರೆಗಳ ಶಕ್ತಿಗೂ ಕೂಡ ತೆಲೆಬಾಶ್ವರ ಮಠ ಗರಗದ ಪರಂ ಪೂಜ್ಯರಲ್ಲಿಯೂ ಕೂಡ ಶರಣುಗಳನ್ನು ಹೇಳ್ತಾ, ಈ ಎಲ್ಲ ಕಾರ್ಯಕ್ಕೆ ಕಾರಣಿಕರು ಬಹಳಷ್ಟು ದೇವಿಯ ಅಧಿಷ್ಠಾಕವಾಗಿ ಆರಾಧಕರಾಗಿ ಈ ಒಂದು ದೇವಸ್ಥಾನದ ಅವಿರ್ತಕವಾಗಿ ಸ್ಥಾಪಿಸಿ ದೇವಿಯನ್ನು ಪ್ರತಿಷ್ಠಾಪಿಸಿ ಆರಾಧಕರಾಗಿರ್ತಕ್ಕಂಥ ಮಾಂತಯ್ಯನಲ್ಲಿಯೂ ಕೂಡ ಶುಭ ಆಶೀರ್ವಾದವನ್ನು ದಯಪಾಲಿಸಿ, ಹಾಗೇನೆ ನಮ್ಮ ಇಲ್ಲಿ ಪರ್ಯಂತರ ದೇವಿಯ ಮಹಾತ್ಮೆಯನ್ನು ನಿಮಗೆಲ್ಲ ಸಾಧ್ಯಾಂತವಾಗಿ ನೀಡಿರ್ತಕ್ಕಂಥ ಶಿವಶರಣ ಬಸವರಾಜರಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಹೇಳಿ, ಸಂಗೀತ ಕಲಾ ಬಳಗದವರಲ್ಲಿ ಆಗಿರ್ತಕ್ಕಂಥ ಅತಿ ಉತ್ತಮವಾಗಿರ್ತಕ್ಕಂಥ ಮಾಣಪ್ಪಣ್ಣ ಬಡ್ಗೇರವರಲ್ಲಿಯೂ ಕೂಡ ಶರಣುಗಳನ್ನು ಹೇಳ್ತಾ, ತಬಲಾವಾದಕರಾಗಿರ್ತಕ್ಕಂಥ ಶಿವಾನಂದರಲ್ಲಿಯೂ ಕೂಡ ಶರಣುಗಳನ್ನು ಹೇಳ್ತಾ, ಶ್ರದ್ಧನೆಯ ತಾಯಂದ್ರೆ ಮಹಾಜನಗಳ ಸದ್ಭಕ್ತರೇ, ನಿಮ್ಮೆಲ್ಲರ ಅಂತರಾತ್ಮ ಲುಪ್ತ ಪ್ರಕಾಶಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಮಾಂತಯ್ಯ ಸ್ವಾಮಿಗಳು ಮೆಟ್ಟಿ ಪುಣ್ಯ ಕ್ಷೇತ್ರವನ್ನು ಸುಟ್ಟು ಹೋಗುದಯ್ಯ ಪಾಪ. ನಡಿತಾ ನಡಿತಾ ಯಾವಾದರೂ ಕ್ಷೇತ್ರಕ್ಕೆ ಹೋಗಬೇಕಾಗಿತ್ತು ಅಂದರೆ ಸುಟ್ಟು ಹೋಗ್ತದಂತೆ ಪಾಪ. ಹಾಗೆ ನಡಿತಾ ನಡಿತಾ ಹಿರೇಮೇಳೆ ಗ್ರಾಮದಿಂದ ಹಣ್ಣಿಕೇರಿ ಎಲ್ಲ ಗ್ರಾಮದೊಳಗೊಂಡು ಎಲ್ಲಿಗೆ ಬರ್ತಿದ್ರು ಅಂತಂದರೆ ಮುಣವಳ್ಳಿ ಮಾರ್ಗವಾಗಿ ನರಗುಂದ ಮಾರ್ಗವಾಗಿ ಸಿದ್ಧಪರ್ವತದಲ್ಲಿ ನಿಂತಿರುತ್ತಿದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾಣಾಗಿ ಬುದ್ಧಿವಂತರು ಓದಿ ಮಣವಿಷ್ಟದಡು ಪಡೆಯಲ್ ಕರುಷದಿಂದಲಿ ಲದ್ದಿ ಹೇಳಿದ ದೇವಿ ಚರಿತ್ರವಣರಿಯ ಜಗವೆಲ್ಲ ಅನ್ನುವಂಥ ಸಿದ್ಧಪರ್ವತ ಅನ್ನುವಂಥ ಒಂದು ಪವಿತ್ರ ಕ್ಷೇತ್ರಕ್ಕೆ ಹೆಂಗೆ ಹೊಕ್ಕಿತ್ತು ಅಂದ್ರೆ ಬಳಗ ಕರ್ಕೊಂಡು ನಡ್ಕೊಂತ ಹೋಗ್ತಕ್ಕಂಥ ಅವಿರ್ತವಾದಂಥ ಒಂದು ತಪಸ್ಸನ್ನು ಮಾಡಿರ್ತಕ್ಕಂಥ ಕೀರ್ತಿ ನಿಮ್ಮ ಅಂತ ಹೆಜ್ಜೆಗೆ ಸಲ್ತದೆ ಅನ್ನುವಂಥದ್ದು. ಪಾದಯಾತ್ರೆ ಮೂಲಕವಾಗಿ ಹೋಗಿ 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 ದೇವಿಯನ್ನು ಅನುಕರುಣಿತಕವಾದಂಥ ಕೃಪೆಯನ್ನು ಪಡ್ಕೊಂಡು ಆ ತಾಯಿಯನ್ನು ನಿತ್ಯಲೂ ಕೂಡ ಹಸುವು ಅಂತ ಕರೀತಾರೆ ಅದಕ್ಕೆ. ಆ ಹಸುವಿಗಾಗಿ ಆ ತಾಯಿ ಮೂರ್ತಿಯನ್ನು ಇಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಭಕ್ತರ ಜೊತೆ ನಾನು ಕೂಡ ಅವಳ ಕರುಣೆಯನ್ನು ಪಡ್ಕೊಳ್ಬೇಕು ಅಂತ ಭಾಳ ಆಚ್ಛಾದನಗೊಂಡು ನೂತನ ದೇವಾಲಯವನ್ನು ಕಟ್ಟಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಹರಸಮಯ ಅನ್ನುವಂಥದ್ದು ಹಿರೇಮೇಳೆ ಗ್ರಾಮಕ್ಕೆ ಒದಗಿ ಬಂದದ್ದು ಅಂತ. ಪುಣ್ಯಾತ್ಮರೇ, ದೇವಿ ಅದು ಒಂದು ಶಕ್ತಿ.
ಏನು 56 ಯೋಗಿ ಗಣಗಳು ಅಂತ ಕರೀತಾರೆ ಅದಕ್ಕೆ. ಎಷ್ಟು? 56 ಯೋಗಿ ಗಣಗಳು. ಅವಳ ಅವತಾರ 56 ಅಂತ, ಒಂದಲ್ಲ, ಎರಡಲ್ಲ, ಮೂರಲ್ಲ, 56 ಅವತಾರಗಳು. ಉಡ್ಚಾದ ಮೈ ತುಂಬ ಉಡ್ಚಕ್ಕಿದ್ವು, ಅದಕ್ಕೆ ಉಡ್ಚಮ್ಮ ಅಂತ ಕರಿತಿದ್ರು. ಅದಕ್ಕೆ ಹೋಗಿ ದೀಪ ಕೊಟ್ಟು ಕೊಳ್ಳ ಉಡ್ಚ ಹೊಕ್ಕಿದ್ವು. ಇನ್ನೊಂದು ಗೊಬ್ಬರ ಅಂತ ಹೇಳ್ತಿದ್ವು. ಅಂದ್ರೆ ಏನೋ ಅಮ್ಮನ ಏನೋ ಅಂತೀರಿ ನೀವು, ಏನಂತೀರಿ? ಹೇಯ್ ಸುಮ್ ಕೂಡ್ಬೇಕು. ಹೇಯ್ ನೀವು ಸುಮ್ ಚಂದ ಕುಂದ್ರಿ, ತಗ ಮಕ ಮಾಡಿ ಎಷ್ಟು ಚಂದ ಕುಂತೀರಿ ಇದರ ಬದ್ರ. ಅವಿರ್ತವಾದಂಥದ್ದು ಸಿದ್ಧ ಪರ್ವತದಲ್ಲಿರುವಂಥ ಶಕ್ತಿ ಮೂಲ ಏನು ಅಂದರೆ ನಿಮಗೆ ಹೇಳ್ತೇನೆ, ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಆ ಜಗನ್ಮಾತೆ ನಿಲುವು ಏನನ್ನೋದು ಯಾಕೆ ಹೆಣಗ್ತದೆ? ಕರುತವಾದ ಶರಣ ಸಂಕುಲ, ಮಹಾತ್ಮರು, ಸಿದ್ಧರು, ಸಾಧ್ಯರು ಯಾಕೆ ಅವಳನ್ನು ಪರಿಪರಿ ಆಗ್ತಾರೆ ಅನ್ನುವಂಥದ್ದನ್ನು ತನ್ನ ಶಂಭುಲಿಂಗವನ್ನು ಒಲಿಸಿ ಗಂಭೀರ ಸುಖದೊಳಗಿರುವಂತ ಏನು ಅದಕ್ಕೆ ಹೇಳಿದ್ರು ಅವರು, ಎಲೆ ಮಗನೇ ಬಾ ಕರೆದಣಗ ಬೋಧಿಸಿದ ಈ ಮಾಂಸಮಯ ಶರೀರವನ್ನ ತೊಡೆದ.